ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಸುದೇವನ ಮಗನಾದಂತಹ, ದುಷ್ಟ ಕಂಸನನ್ನು ವಧೆ ಮಾಡಿದಂತಹ, ತಾಯಿ ದೇವಕಿಯನ್ನು ಸೆರೆಯಿಂದ ಬಿಡಿಸಿ ಪರಮ ಆನಂದವನ್ನು ನೀಡಿದಂತಹ, ಜಗತ್ತಿಗೆ ವಿಶ್ವಗುರುವಾದಂತಹ ಕೃಷ್ಣ ಪರಮಾತ್ಮನನ್ನು ವಂದಿಸುತ್ತಾ ಈ ದಿನದ ಮಾತನ್ನು ಆರಂಭಿಸೋಣ. ನಮ್ಮ ಮನಸ್ಸು ಎಂಬುದು ಬಿಳಿಯ ಬಟ್ಟೆ ಇದ್ದಂತೆ. ನಾವು ಯಾವ ರೀತಿಯ ಆಲೋಚನೆಗಳನ್ನು ಮಾಡುತ್ತೇವೋ ಹಾಗೆ ಆ ರೀತಿಯ ಬಣ್ಣಕ್ಕೆ ಅದು ಬದಲಾಗತ್ತೆ. ನಾವು ಒಳ್ಳೆಯ ಆಲೋಚನೆಗಳನ್ನು ಮಾಡಿದಾಗ ಅಥವಾ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದಾಗ ನಮ್ಮ ಮನಸ್ಸು, ಬುದ್ಧಿಯೂ ಕೂಡ ಸದಾ ಈಗ ತಾನೇ ಸ್ವಚ್ಛವಾಗಿರುವಂಥ ಬಿಳಿಯ ಬಟ್ಟೆಯಂತೆ ಸುಂದರವಾಗಿ ಝಗಮಗಿಸುತ್ತೆ. ಅದೇ ನೀವು ಯಾವಾಗಲೂ ಕೋಪ, ಅಸೂಯೆ, ಈರ್ಷ್ಯೆ ಅಥವಾ ಬೇರೆಯವರ ಬೆಳವಣಿಗೆಯನ್ನು ಸಹಿಸದೆ ಕೆಟ್ಟ ಯೋಚನೆಗಳನ್ನು ಮಾಡೋದು, ಅಯ್ಯೋ ಈ ಕೆಲಸವನ್ನು ನಾವು ಮಾಡೋಕ್ಕಾಗ್ತಿಲ್ಲ ಅಂತ ಕೊರಗೋದು, ಅಥವಾ ಇನ್ನೊಬ್ಬರ ಏಳಿಗೆಯನ್ನು ನೋಡಿ ಸಹಿಸದೇ ಇರೋದು, ಈ ಎಲ್ಲ ರೀತಿಯ ವರ್ತನೆಗಳಿಂದ ನಮ್ಮ ಮನಸ್ಸು ಒಂದು ರೀತಿಯ ಋಣಾತ್ಮಕ ಚಿಂತನೆಗಳಿಗೆ ಒಳಗಾಗಿ ಹೇಗಾಗತ್ತಪ್ಪ ಅಂದರೆ, ಆಗ ತಾನೇ ಸ್ವಚ್ಛಗೊಂಡಿರುವಂಥ ಬಟ್ಟೆಯನ್ನು ನಾವು ಒಣಗೋಕೆ ಅಂತ ಹಾಕ್ತೀವಲ್ವ, ಅದು ನೆಲಕ್ಕೆ ಬಿದ್ದು ಧೂಳು ಮಣ್ಣುಗಳಿಂದ ಆವೃತವಾಗಿ ತನ್ನ ಶುಭ್ರವಾದ ಬಣ್ಣವನ್ನು ಕಳೆದುಕೊಂಡು ಹೇಗೆ ಒಂದು ರೀತಿಯ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳುತ್ತೋ, ಕಲ್ಮಶವಾಗುತ್ತೋ, ಹಾಗೆಯೇ ನಮ್ಮ ಮನಸ್ಸೂ ಕೂಡ ಕೆಟ್ಟ ಆಲೋಚನೆಗಳಿಂದ ಒಮ್ಮೊಮ್ಮೆ ಕಲ್ಮಶವಾಗುತ್ತೆ. ಹಾಗಾಗಿ ಆ ಕೆಟ್ಟ ಯೋಚನೆಗಳು ಭಾರವಾಗಿ, ಹೆಮ್ಮರವಾಗಿ ಬೆಳೆದು ನಮ್ಮ ವ್ಯಕ್ತಿತ್ವಕ್ಕೆ ಕಳಂಕವನ್ನು ನೀಡುತ್ತೆ. ಆದ್ದರಿಂದ ಈ ರೀತಿ ಆಗೋದ್ರಿಂದ ನಮ್ಮ ಮನಸ್ಸು ಭಾರವಾಗಿ ಒಳ್ಳೆಯ ಗುಣವೆಂಬ ಬಣ್ಣವನ್ನೇ ಕಳೆದುಕೊಂಡು ಬಿಡುತ್ತೆ. ಹಾಗಾಗಿ ನಾವು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡೋಣ. ಸಮಾಜದಲ್ಲಿ ಒಳ್ಳೆಯ ವಾತಾವರಣವನ್ನು ನಿರ್ಮಿಸೋಕೆ ನಾವು ನಮ್ಮ ಮನೆ ಮನಗಳಲ್ಲಿ ಇಂದಿನಿಂದಲೇ ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ಕಾರ್ಯಗಳು ಹಾಗೂ ಒಳ್ಳೆಯ ಚಿಂತನೆಗಳನ್ನು ಮಾಡಿ ನಮ್ಮ ಮನಸ್ಸನ್ನು ಶುದ್ಧವಾಗಿಟ್ಕೊಳ್ಳೋಣ ಅಂತ ಹೇಳೋಕೆ ಬಯಸ್ತೀನಿ. ಇದಕ್ಕೆ ನೀವೇನಂತೀರಾ?